ಕಂಟೆಂಟ್ ಓರಿಯೆಂಟೆಡ್ ಏನು ಏನು ಬೇಕಾದರೂ ಕೇಳಿದ್ವಿ ಬಟ್ ಓವರ್ ಆಲ್ ಸಿನಿಮಾ ಆಫ್ಟರ್ ಲಾಂಗ್ ಟೈಮ್ ಐ ಎಂಜಾಯ್ ಟು ಬಿ ಫ್ರ್ಯಾಂಕ್ ಇತ್ತು ಥ್ಯಾಂಕ್ ಯು ಸರ್ ನನಗೊಂದು ಇವತ್ತು ನೋಡ್ಬೇಕಾದ್ರೆ ಒಂದು ಕಡೆ ಇನ್ನೊಂದು ಟ್ರ್ಯಾಕ್ ಇವ್ದೇ ಓಡ್ತಾ ಇತ್ತು ಇವ್ ಪ್ರೊಡಕ್ಷನ್ ಮಾಡೋದು ಬಟ್ ನನ್ಗೆ ಒಂದು ಕಾನ್ಫಿಡೆನ್ಸ್ ಇತ್ತು ಬಿಕಾಸ್ ಐ ನೋ ಇಮ್ ವೆರಿ ಪರ್ಸನಲ್ಲಿ ಬೇರೆನೋ ತೊಗೊಂಡಿರ್ತಾನೆ ಬೇರೆ ಮಾಡಿರ್ತಾನೆ ಅಂತ ಬ್ಯೂಟಿಫುಲಿ ಥ್ಯಾಂಕ್ ಯು ಸರ್ ೇ ಆ ಟುಕ್ ಅದು ಹೇಗೆ ಹೋಯಿತು ಫಿಲ್ಮ್ ಹೌ ಇಟ್ ಟುಕ್ ಆ್ಯಂಡ್ ಹೌ ಇಟ್ ಗಾಟ್ ಎಂಡ್ ಅಂದರೆ ನಿಮಗೆ ಪ್ಯಾಥೋ ಅಲ್ಲ ನಾನು ತರೋ ಹೇಳ್ತಾ ಇದ್ದೆ ಪ್ಯಾಥೋ ಅಲ್ಲ ನೋಡಿದೀಟ್ ಪೇನ್ ಅಂತಾರಲ್ಲ ಆ ಪೇನ್ ಇದೆ ಫಿಲ್ಮಲ್ಲಿ ಅಂತ ಐ ಥಿಂಕ್ ಇಟ್ ವಿಲ್ ಡೂ ವಂಡರ್ ಕ್ಲೈಮ್ಯಾಕ್ಸ್ಗೆ ಒಂದು ಐವತ್ತು ಮಾಡಿದ್ದಾರೆ ಸರ್ ಸರ್ ರೆಫರೆನ್ಸ್ ತೆಗ್ಸ್ ಐವತ್ತು ಐವತ್ತು ಕ್ಲೈಮ್ಯಾಕ್ಸ್ ಆಗಿ ಇದಕ್ಕೆ ಫ್ರೀಸ್ ಆಗಿದ್ದು ಕೊನೆಗೆ ಒಂದು ಐವತ್ತು ವರ್ಷನ್ಸ್ ಬರೆದಿದ್ವಿ ಆಂಬುಲೆನ್ಸ್ ಆಯ್ತಲ್ಲ ಅಲ್ಲಿ ಆದ್ಮೇಲೆ ಹಾಸ್ಪಿಟಲ್ ಇದೆಯಲ್ಲ ಅಲ್ಲಿ ಹೋಗಿ ಶೂಟ್ ಮಾಡಿಬಿಟ್ಟು ಶೂಟ್ ಮಾಡಿ ಎಲ್ಲ ಎಡಿಟ್ ಮಾಡಿ ಎಲ್ಲ ಗೊತ್ತಿದೆ ಒಂದು ಅರ್ಧ ಜನ ಆಗಬೇಕು ಒಂದಷ್ಟು ಜನ ಫಸ್ಟ್ ಇಂದ ಕಷ್ಟ ಕೊಡ್ಸ್ಬಿಟ್ಟಿದ್ವಿ ಎಲ್ಲರೂ ಹ್ಯಾಪಿ ಮಾಡ್ಬಿಡು ಅಂತಾರೆ

ಡಿಸಾಸ್ಟರ್ ವೈ ಐ ವಿಲ್ ಟೆಲ್ ಯು ನಾವು ಇವರಿಬ್ರು ಜೊತೆ ಆನ್ ಸ್ಕ್ರೀನ್ ತೋರಿಸೇ ಇಲ್ಲ ಸೇರ್ಸೇ ಇಲ್ಲ ಓಕೆ ನೀವು ಈಗ ನಾ ನಾನು ಹೇಳು ಫಸ್ಟ್ ಇಂದ ನನ್ನ ಜೊತೆಯಲ್ಲಿ ಇದಾರೆ ಜೊತೆಯಲ್ಲಿ ಪ್ರೀತಿ ಮಾಡ್ಕೊಂಡು ಓಡಾಡ್ತಾ ಇದಾರೆ ಒಬ್ರು ಒಬ್ರು ಅರ್ಥ ಮಾಡ್ಕೊಂಡಿದ್ದಾರೆ ಲಾಸ್ಟ್ ಡಿಸಾಸ್ಟರ್ ಆಯ್ತು ಅಂದ್ರೆ ಅಕ್ಸೆಪ್ಟ್ ಕರೆಕ್ಟ್ ಪಾಪ ಇಬ್ರು ಜೊತೆಯಲ್ಲೇ ಇಲ್ಲ ಇವರು ಫಸ್ಟ್ ಇಂದ ಫೋನ್ ಹಿಡ್ಕೊಂಡು ಓಡಾಡ್ತಾರೆ ಕರೆನ್ಸಿ ಹಾಕೊಂಡು ಓಡಾಡ್ತಾರೆ ಇಬ್ರು ಕೈ ಕೈ ಹಿಡ್ಕೊಂಡು ಇರೋದ್ ನೋಡಿಲ್ಲ ಆಡಿಯನ್ಸ್ ಏನೋ ಇಲ್ಲ ಸರ್ ಇದು ನ ಸ್ಟ್ರಾಂಗ್ ಬಿಲೀವ್ ಮಾಡಿದ್ದು ಸರ್ ಶೂಟ್ ಎಲ್ಲ ಮಾಡಿ ಎಡಿಟಿಂಗ್ ಆಗಿ ರೀ ರೆಕಾರ್ಡಿಂಗ್ ಆದ್ರೂ ನನಗೆ ಸರ್ ಕ್ಲೈಮ್ಯಾಕ್ಸ್ ಹೆಂಗೆ ಸರ್ ಇದು ಅನ್ನೋದು ಯಾಕೆ ನಾನು ಫುಲ್ ಫಸ್ಟ್ ಅಪ್ರೋಚಿಂಗ್ ಅಲ್ಲೇ ಪ್ಯಾತ ಹೋಸ್ಗೆ ಇದ್ದು ಬಿಟ್ಟಿದ್ದದು ಸರ್ ಮಾತ್ರ ಸ್ಟ್ರಾಂಗ್ ಬಿಲೀವ್ ಮಾಡಿ ವರ್ಕ್ ಆಗುತ್ತೆ ಮಗ ಕ್ಲೈಮ್ಯಾಕ್ಸ್ ನಾನು ಹಂಗು ಓಕೆ ಸರ್ ನಿಮ್ ಜಡ್ಜ್ಮೆಂಟೇ ಅಲ್ಟಿಮೇಟ್ ನನಗೆ ನಿಮ್ಮ ಜಡ್ಜ್ಮೆಂಟ್ ಮೇಲೆ ಸ್ಕ್ರೀನ್ಗೆ ಹೋಗ್ತೀವಿ ಅಂದ್ರೆ ಇವತ್ತು ಅದು ಫುಲ್ ಆಗಿದೆ ಮೀಟಿಂಗ್

ಯು ರಿಮೋಂಬರ್ ವೆಟ್ ಮನೆ ಥ್ಯಾಂಕ್ ಯು ಸೈಂಟಿ ಕಾಂಪ್ಲಿಮೆಂಟ್ರಿ ವಿಸರ್ಣೆ ನೋಡಿದ್ಮೇಲೆ ವ್ರಾಹ್ ಸೀನ್ಸ್ ಸಚ್ ಫಿಲ್ಮ್ ಓಕೆ ಇನ್ಬಿಡ್ರಿ ರಿಯಲಿ ರಿಮೊಂಬರ್ ಬೆಟರ್ ಥ್ಯಾಂಕ್ ಯು ಸೈಟ್ ನಾ ಪಿಚ್ಚರ್ ನೋಡುವಾಗ ರಾತ್ರಿ ಎರಡು ಕಾಫಿ ಕುಡ್ಕೊಂಡು ಯು ರಿಮೊಮ್ ಬೆಟರ್ ರಿಯಲ್ ಇಸ್ ಮನೆ

The matter thing is to be the one track oh, he handled very good correct, uh, correct after a gap i'm saying after uh, ah, the the right right never saw such a kind of films but to get iran not kill that's what i said he remembered it uh, uh, my favorite you my friend uh, the yeah. writing uh, is excellent thank you sir uh, thank, thank so you so much i'm very happy these guys are smart huh? He is <laughs> smart i know oh. already but iman did maina ಕರೆಕ್ಟ್ ಕರೆಕ್ಟ್ ಸರ್ ಸೆವೆರ್ ಸೆಲೆಕ್ಟೆಡ್ ಅವರು ಮಾಡಿ ಈ ಈ ಜಾನರಲ್ಲಿ ಎಕ್ಸ್ಪರ್ಟ್ ಸರ್ ಅವರು ಕೈಯಲ್ಲಿಂದ ಹಿಡಿದ ಎಲ್ಲದನ್ನು ಎಕ್ಸ್ಪರ್ಟ್ ಅವರು ರಾಣ ಹೇಳ್ತಾನೆ ಗೊತ್ತಾ ಸರ್ ನಾನು ಅವಳನ್ನ ಎಲ್ಲರಿಗಿಂತ ಚೆನ್ನಾಗಿ ನೋಡ್ಕೊತೀನಿ ಸರ್ ಹ್ಞೂ ಹ್ಞೂ ನಾನು ಅಂತ ನಾನು ಶೈಲು

ಓವರ್ ಆ ನೋಡಿದಾಗ ನಿಮ್ಗೆ ಯಾವ್ದು ಒಂದ್ಸಲ ಅಲ್ಲ ಕರೆಕ್ಟ್ ನಮಗೆ ಆ ಕಡೆ ಸಕ್ಸಸ್ಫುಲ್ ಫಾರ್ಮುಲಾ ಒಂದು ಬೇಕಲ್ಲ ನಮಗೆ ನಾವು ಮಾಡ್ತೀವಿ ಧೈರ್ಯವಾಗಿ ಅಂತಂದಾಗೆರಿ ಕಳಿಸ್ಬಿಟ್ಟೆ ಬರ್ತ್ ವೈಟಿಂಗ್ ಅಂತ ವೆರಿ ನೈಸ್ this success will be very huge closer than the bottom. no my judgment uh, all the uh, blog posts are like uh, because I judge it very first yeah, mm -hmm. day. I happen to sit fourth day. it will it is the biggest waves, cinema. Yes, because sir. I believe my judgment like that. Mm -hmm. It will go uh, viral to the core.

ನನ್ನ ಮನಸ್ಸಿಂದ ಆಫ್ ದ ಬೆಸ್ಟ್ ಮೂವೀಸ್ ನಾನು ಯು ನೋ ಪರ್ಫಾರ್ಮೆನ್ಸ್ ಲವ್ ಲವ್ ಸೆಕೆಂಡ್ ಸೆಕೆಂಡ್ ಫಸ್ಟ್ ಇಲ್ಲಿ ಆಗ್ತಿದ್ದಂಗೆ ಹೇಳಿದೆ ಮಚ್ಚ ಏರ್ತಾ ಇದೆ ಅಂದರೆ ಅಲ್ಲಿ ಚಿನ್ನಿ ಚಿನ್ನಿ ಫೋನ್ ಕಾಲ್ ಅಲ್ಲೇ ಅಂದ್ರೆ ರಾಣ ರನ್ಸಲ್ಲ ಮಜಾ ಫ್ರಮ್ ಇಯರ್ ಅಲ್ಲ கிஷோர் <laughs> <laughs> ಅಯಸ್ಟ್ ನೆಗೆಟಿವ್ ಬೈಕ್ ಲವ್ ಅಂತಿರೋದು ಇವ್ರಿಗೆ ಸರ್ ಇವ್ರ ಒಬ್ಬ ಇರ್ಲಾರ ಇವ್ರ ಇವ್ರೊಮ್ಮೆ ಸರ್ ಇವ್ರ ಇವ್ರೊಬ್ಬ ಇರ್ಲಾರ ಚೆನ್ನಾಗಿರೋದು

ಅದು ಗೋ ಅಂಡ್ ದ ವೇ ಇಸ್ ಸ್ಟ್ರಗ್ಲಿಂಗ್ ಯಾರು ಸೇರಿ ಸೇರಿಸ್ಬಿಡಿ ಇವ ಆಸ್ ಆ ಇಲ್ಯೋ ಎನಿ ಆ್ಯಕ್ಟರ್ ಆಗಿರ್ಲಿ ಏನೋ ಟೆಕ್ನೀಷಿಯನ್ ಆಗಲಿ ಫಸ್ಟ್ ಬಿ ಆರ್ ಹ್ಯೂಮನ್ ಲಮ್ಮ ಕರೆಕ್ಟ್ ಲವ್ ಹ್ಯಾಪನ್ಸ್ ಓಕೆ ಏನಾದ್ರೂ ಆಗ್ಬೇಕು ಅವ್ರಿಬ್ರಿಗೆ ಅಂತ ಶೀಸ್ ವೇಟ್ ಇನ್ ದೇರ್ ಈ ಸ್ಟ್ರಗಲಿಂಗ್ ಯಾರ್ ಒಬ್ರುಗುರು ಯಾಕ್ರು ಬಟ್ ನಮ್ಗೇನಂದ್ರೆ ಮಿಸ್ಸಿಂಗ್ ಪಾರ್ಟ್ ಇದೆಯಲ್ಲ ಇನ್ನೊಂದಿಗೋ

ಕನೆಕ್ಟ್ ಮಾಡ್ಕೊಳ್ಳಿ ಶೈಲದ್ ಕನೆಕ್ಟ್ ಮಾಡ್ಕೊಳ್ಳಿ ಮುಂಗಾರು ಮಳೆ ಕನೆಕ್ಟ್ ಮಾಡಿ ಯಾವ್ದಾದ್ರು ಕನೆಕ್ಟ್ ಮಾಡ್ಕೊಳ್ಳಿ ನೀವು ನೀವಂತ ಅಷ್ಟೇ ಹೌದು ಆಗುತ್ತೆ

ಡೈರೆಕ್ಟ್ರು ನೀವು ಫಸ್ಟಿಂದ ಸೇರಿಸಿಲ್ಲ ಕೈ ಕೈ ಇಡಿಸಿಲ್ಲ ಸಾಂಗ್ ಆಲ್ಸೋ ಇದು ಮಾಡ್ಬಿಟ್ಟು ಲಾಸ್ಟಲ್ಲಿ ಹೊಡೆದು ಸಾಯಿಸ್ಬಿಟ್ರೆ ಇಸ್ ದ ಬೆಸ್ಟ್ ಕ್ಲೈಮ್ಯಾಕ್ಸ್ ಬ್ಯೂಟಿಫುಲ್ ವೈಸ್ ಆಫ್ ನನ್ ಎಲ್ಲೂ ಹೋಗದೆ ಎಲ್ಲೂ ಹೋಗ್ಲಿಲ್ಲ ಅಂದರು

ಮಂಗ್ವಾರ ಆಕ್ಷನ್ ಮುಗಿಯುತ್ತೆ ಬುಧವಾರ ನೋಡೋಣ ಅಂತಂದ್ರೆ ನೀವೇ Sunday, Monday, and yes. Monday. No, it's because yeah. this is the right time. Yeah. Because next weekend, it's okay. And in on the fact, I mean, sir. to be honest, either yeah. I mean, I mean. we watch yeah. it or not, working we say it or not, it has to go. It will go. It will go. It's only additional, this thing, then not on. The cinema has it will go. It will go very huge. माने <laughs> यार yeah, so 32 द 32 करेक्ट यो जानर इलवा 92 अनि राना एक्ट गर्न बेचारिन इन माव तिदारे इन जास्ती इन माव तिदारे यो रियल लुक लाइक द सिंपल कैक्टर आइदो 20 वर्ष भयो उसले यसरी प्रोट सर मेबी फ्यू इयर्स ब्याक ಈ ಸ್ಕ್ರಿಪ್ಟ್ ಬಂದ್ರೆ ಐಕ್ ಫಸ್ಟ್ ಇವತ್ತಿದ್ರೆ ಇರಬೇಕು ಅಂತರ್ವೈಸ್ ಎನಿಂಗ್ ಲೈಕ್ಸ್